ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಯಾವತ್ತೂ ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಶ್ರೀ ಗರಗದ ಮಡಿವಾಳ ಶಿವಯೋಗಿಗಳು ಒಬ್ಬ ಜಿಪುಣನಿಗೆ ಪಾಠವನ್ನು ಕಲಿಸಿದಂಥ ಒಂದು ಚರಿತ್ರೆಯನ್ನು ಇವತ್ತು ನಾವು ನೀವು ಕೇಳೋಣಂತ. ಆ ಒಂದು ಗರಗ ಗ್ರಾಮದೊಳಗೆ ಕುರ್ಲಿಯವರ ಮನೆತನ ಅಂತಕ್ಕಂಥದ್ದು ಭಾಳ ಪ್ರಸಿದ್ಧ ಆದದ್ದು, ಹಂಗೆ ಶ್ರೀಮಂತಿಕೆಗೂ ಹೆಸರಾದದ್ದು. ಆ ಮನೆತನದ ಒಂದು ಯಜಮಾನ ಗಂಗಪ್ಪ ಅಂತಕ್ಕಂಥವ ತನ್ನ ಸಹಿತವಾಗಿ ತನ್ನ ಮನೆಯವರೆಲ್ಲರೂ ಅವರ ಮನೆಯೊಳಗಿದ್ದಂಥ ಒಂದು ಪಿಶಾಚಿ ಬಾಧೆಯಿಂದ ಪೀಡಿತರಾಗಿ ಗೋಳಾಡ್ತಿದ್ರು. ಈ ಒಂದು ವಿಷಯವಾಗಿ ಸದ್ಗುರು ಮಡಿವಾಳಜ್ಜನವರ ಒಂದು ಸಲಹೆಯನ್ನು ಪಡೆಯಬೇಕಂತ ತಿಳ್ಕೊಂಡ ಒಂದು ದಿವಸ ಆ ಒಂದು ಗಂಗಪ್ಪ ಸಾಹುಕಾರ ತನ್ನ ಕಾರ್ಕೂನನನ್ನು ಸಂಗಡ ಕರೆದುಕೊಂಡ ಆ ಒಂದು ಮಡಿವಾಳ ಶಿವಯೋಗಿಗಳ ಮಠಕ್ಕೆ ಬಂದ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ ಜೊತೆಯಲ್ಲಿ ತಂದಂಥ ಕಾಯಿ ಕರ್ಪೂರಗಳನ್ನು ಅವರ ಸನ್ನಿಧಿಯಲ್ಲಿ ಇರಿಸಿ ಹೇಳ್ತಾನ, ಅಪ್ಪ ಅವರ, ನಾನು ಮತ್ತು ನಮ್ಮ ಮನೆಯವರು ಆ ಒಂದು ಪಿಶಾಚಿ ಬಾಧೆಯಿಂದ ಬಹಳ ದಿನ ಆತು ಗೋಳಾಡಕತ್ತೇವಿ, ಅದರ ಸಲುವಾಗಿ ತಮ್ಮ ಸನ್ನಿಧಿಗೆ ಬಂದೇನಿ. ನಮ್ಮನ್ನು ದೀರ್ಘಕಾಲದಿಂದ ಆ ಪೀಡಿಸತಕ್ಕಂಥ ಒಂದು ಪಿಶಾಚಿ ಪೀಡೆಯಿಂದ ಬಾಧೆಯಿಂದ ದಯವಿಟ್ಟು ನಮ್ಮನ್ನು ಮುಕ್ತಗೊಳಿಸ್ರಿ ಅಂತೇಳಿ ಅತಿ ದೈನ್ಯ ಭಾವದಿಂದ ಪ್ರಾರ್ಥನೆ ಮಾಡ್ಕೋತಾನೆ. ಅದಕ್ಕೆ ಮಡಿವಾಳ ಶಿವಯೋಗಿಗಳು ಹೇಳ್ತಾರ, ನೋಡಪ್ಪ ಗಂಗಪ್ಪ, ಹಂಗಾದ್ರೆ ಒಂದು 100 ರೂಪಾಯಿ ನಮ್ಮ ಪಾದಕ್ಕೆ ತಂದು ಅರ್ಪಿಸು, ಅಂದ್ರೆ ನಿಮ್ಮ ಮನೆಯೊಳಗಿರ್ತಕ್ಕಂಥ ಭೂತ ಬಾಧೆಯಿಂದ ನಿಮ್ಮನ್ನು ಬಿಡುಗಡೆಗೊಳಿಸ್ತೇನೆ ಅಂತೇಳಿ ತಿಳ್ಕೊಂಡ ಆ ಸ್ವಾಮಿಗಳು ಹೇಳ್ತಾರೆ. ಆವಾಗ ಆ ಗಂಗಪ್ಪ ವಿಚಾರ ಮಾಡ್ತಾನು, ಇವರು ಸ್ವಾಮಿಗಳು ಸನ್ಯಾಸಿಗಳಾಗ್ಯಾರು, ಮೈಮ್ಯಾಗ ಅರಿವಿ ಸಹಿತ ಇಲ್ಲದಂಗೆ ಇವರು ಜೀವನ ನಡೆಸ್ತಾರೋ ಅಂದ ಮ್ಯಾಗ ಇವ್ರಿಗ್ಯಾಕೆ ರೊಕ್ಕ ರೂಪಾಯಿ, ಇವ್ರಿಗ್ಯಾಕೆ ದುಡ್ಡಿನ ಮ್ಯಾಲ ಇಷ್ಟೊಂದು ಮೋಹ, ಎಷ್ಟೊಂದು ಲೋಭಿಗಳದಾರ ಇವರು ಸ್ವಾಮಿಗಳು ಅಂತೇಳಿ ತಿಳ್ಕೊಂಡ ತನ್ನ ಅತೀವ ಒಂದು ಜಿಪುಣತನದ ಮೂಲಕ ಅಪಾರವಾಗಿರ್ತಕ್ಕಂಥ ಧನ ವ್ಯಾಮೋಹ ಲೋಭಗಳ ಮೂಲಕ ಸುಲಭವಾಗಿ ಆತ ಆ ಒಂದು ಸ್ವಾಮಿಗಳು ಕೇಳಿದಂಥ 100 ರೂಪಾಯಿಯನ್ನು ಕೈ ಬಿಚ್ಚಲಾರ್ದ ತನ್ನಲ್ಲಿರ್ತಕ್ಕಂಥ ಜಿಪುಣ ಸ್ವಭಾವಗಳನ್ನೇ ಆ ಸ್ವಾಮಿಗಳಲ್ಲಿ ಒಂದು ಆರೋಪಿಸಿ ಅವಲೋಕಿಸಿ ಗಂಗಪ್ಪ ತನ್ನ ಮನಸ್ಸಿನೊಳಗೆ ಇನ್ನೇನೋ ಭಾವಿಸಿಕೊಂಡ ಸ್ವಾಮಿಗಳನ್ನು ತನ್ನ ಮನಸ್ಸಿನಲ್ಲಿಯೇ ನಿಂದಿಸುತ್ತಾ ತನ್ನ ಮನೆಯ ಹಾದಿಯನ್ನು ಹಿಡಿದು ಹೊರಟ ಹೊಕ್ಕನು. ದುಡ್ಡಿನ ವ್ಯಾಮೋಹ ಬಹಳ ಕೆಟ್ಟದ್ದು. ಗಂಗಪ್ಪ ಮಠ ಬಿಟ್ಟ ಮನೆಯ ಹಾದಿ ಹಿಡಿದ ಮ್ಯಾಲ ಸ್ವಾಮಿಗಳು ತಮ್ಮ ಬಳಿಯಲ್ಲಿದ್ದಂಥ ಜನರನ್ನು ಉದ್ದೇಶಿಸಿ ಹೇಳ್ತಾರೆ, ಇಂಥವರ ಒಂದು ಜಿಪುಣತನ, ಧನಲೋಭ, ಮೋಹಗಳ ಮಹಾರೋಗ, ಮನೋರೋಗಗಳ ಚಿಕಿತ್ಸೆಗಾಗಿ ನಾನು ಮಾಡಿರ್ತಕ್ಕಂಥ ವಿಚಾರನ ಸರಿ ಐತಿ. ಇವನ ಒಂದು ಪಾತ್ರವನ್ನು ಹೆಂಗೆ ಆಡಿಸ್ತೇನೆ ನೋಡ್ರಿ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಏನು ಮಾಡ್ತಾರೋ ಅಂತಂದ್ರೆ, ನಮ್ಮ ಹಳೆಯ ಮೆಟ್ಟುಗಳನ್ನು ಒಯ್ದ ಹೊಸ ಮೆಟ್ಟು ಜೋಡಿಯನ್ನು ತಾನಾಗೆ ತಂದು ಕೊಡುವಂಗೆ ಮಾಡ್ತೇನೆ ನೋಡ್ರಿ ಅಂತ ತಿಳ್ಕೊಂಡ ಅಲ್ಲಿ ಇದ್ದಂಥ ಜನರ ಮುಂದೆ ಹೇಳ್ತಾರೆ. ಆವಾಗ ಇದನ್ನು ಅಲ್ಲಿ ಕೇಳಿದಂಥ ಜನರಿಗೆಲ್ಲ ಆಶ್ಚರ್ಯ ಮತ್ತು ಅಚ್ಚರಿ ಆಕ್ಕತಿ. ಹಿಂಗೆ ಆ ಗಂಗಪ್ಪ ಆ ಸ್ವಾಮಿಗಳನ್ನು ನಿಂದಿಸುತ್ತಾ ಮನೆಗೆ ಹೋದ ಕೂಡಲೇನ ಅವನ ಬಾಯಿ ಹೋಗಿ ಪೂರಾ ಮೂಕಕ್ಕನ, ಕೈ ಸನ್ನೆ ಬಾಯಿ ಸನ್ನೆ ವ್ಯವಹಾರ ನಡೆಯಕ್ಕೆ ಚಲೋ ಆಕತಿ. ಆವಾಗ ಆ ಒಂದು ಗಂಗಪ್ಪನ ಧರ್ಮಪತ್ನಿಯಾಗಿರ್ತಕ್ಕಂಥ ಶಿವಲಿಂಗಮ್ಮ ಗಾಬರಿಯಾಗಿ 100 ರೂಪಾಯಿ ಕಾಯಿ ಕರ್ಪೂರವನ್ನು ತೊಗೊಂಡು ಬಂದ ಮಠಕ್ಕೆ ಧಾವಿಸಿ ಬಂದ ಸ್ವಾಮಿಗಳ ಮುಂದಿಟ್ಟ ನಮಸ್ಕಾರ ಮಾಡ್ತಾಳೆ. ಆವಾಗ ಸ್ವಾಮಿಗಳು, ತಂಗಿ ನೀನು ಯಾರವಾ ಅಂತೇಳಿ ಪ್ರಶ್ನೆ ಮಾಡಿದಾಗ, ನಾನು ಕುರ್ಲಿ ಶಿವಲಿಂಗಮ್ಮ ಅಪ್ಪಾರ ಅಂತೇಳಿ ಉತ್ತರವನ್ನು ಕೊಡ್ತಾಳೆ. ಆತ ತಾಯಿ ನನ್ನ ಕಡೆಗೆ ಬಂದ ಕಾರಣ ಏನ್ವಾ ಅಂತೇಳಿ ತಿಳ್ಕೊಂಡು ಸ್ವಾಮಿಗಳು ಕೇಳಿದಾಗ, ಅಪ್ಪಾರ, ನಮ್ಮವ್ರ ಬಾಯಿ ಹೋಗೈತಿ, ಹುಚ್ಚರ ಥರ ಆಟ ಆಡಕತ್ತಾರು. ತಮ್ಮ ಒಂದು ಅಪ್ಪಣೆಯಂತೆ ನಾನು ಒಂದು 100 ರೂಪಾಯಿಗಳನ್ನು ತಮ್ಮ ಸನ್ನಿಧಿಗೆ ತಂದ ಅರ್ಪಣೆಯನ್ನು ಮಾಡೀನಿ. ದಯವಿಟ್ಟು ಸ್ವೀಕಾರ ಮಾಡಿ ನನ್ನ ಪತಿಯನ್ನು ಉದ್ಧಾರ ಮಾಡಬೇಕು ಅಂತೇಳಿ ಅತಿ ದೈನ್ಯ ಭಾವದಿಂದ ಶೋಕಯುಕ್ತಳಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಆವಾಗ ಸ್ವಾಮಿಗಳು ತಮ್ಮ ಸೇವಕನಾಗಿರ್ತಕ್ಕಂಥ ರಾಮನಗೌಡರನ್ನು ಕರೆದ ತಮ್ಮ ಹಳೆಯ ಪಾದಕೆಗಳನ್ನು ತರಾಕ ತಿಳಿಸ್ತಾರೆ. ಕೂಡಲೇ ಆ ರಾಮನಗೌಡರು ಸ್ವಾಮಿಗಳ ಒಂದು ಸೂಚನೆಯಂತೆ ಆ ಒಂದು ಸ್ವಾಮಿಗಳ ಹಳೆಯ ಪಾದರಕ್ಷೆಗಳನ್ನು ತಂದು ಆ ಸ್ವಾಮಿಗಳ ಹತ್ರ ಇಡ್ತಾರೆ. ಆವಾಗ ಆ ಶಿವಲಿಂಗಮ್ಮನನ್ನು ಕರೆದಂಥ ಸ್ವಾಮಿಗಳು, ತಾಯಿ, ಈ ಪಾದರಕ್ಷೆಗಳನ್ನು ನಿನ್ನ ಉಡಿಯಾಗ ಹಾಕೋ, ಇವುಗಳನ್ನು ಒಯ್ದ ಒಂದು ವಸ್ತ್ರದೊಳಗೆ ಕಟ್ಟಿ ಆ ಗಂಟನ್ನು ನಿನ್ನ ಪತಿಯ ಗಂಗಪ್ಪನ ಒಂದು ತಲೆದುಂಬಿಗೆ ಇಡು, ಅಂದ್ರೆ ಆ ಮಹಾಸ್ವಾಮಿ ನೆಟ್ಟಗ ಮಾಡ್ತಾನು ಅಂತೇಳಿ ಅಭಯವನ್ನು ಕೊಡ್ತಾರೆ. ಆದ್ರೆ ತಾಯಿ, ನಾಳೆ ಬೆಳಿಗ್ಗೆ ನಮಗೆ ಹಾಕಿಕೊಳ್ಳಾಕ ಪಾದರಕ್ಷೆಗಳಿಲ್ಲ, ಅದಕ್ಕಾಗಿ ಈಗಲೇ ನಮ್ಮ ಪಾದಗಳ ಅಳತೆ ತಕ್ಕೊಂಡು ಹೋಗಿ ಹೊಸ ಪಾದರಕ್ಷೆಗಳನ್ನು ಮಾಡಿಸಿ ಎಣ್ಣೆ ಹಚ್ಚಿ ತಂದು ಕೊಡು ಅಂತೇಳಿ ತಿಳ್ಕೊಂಡ ಆ ಒಂದು ಶಿವಲಿಂಗಮ್ಮನಿಗೆ ಹೇಳಿದಾಗ ಆ ತಾಯಿ ಶಿವಲಿಂಗಮ್ಮ ಒಪ್ಪಿ ಮನೆಗೆ ಹೋಗ್ತಾಳ. ಆ ಒಂದು ಮಡಿವಾಳ ಸ್ವಾಮಿಗಳ ಧೂಳಪಾದೋದಕವನ್ನು ಮನೆ ತುಂಬ ಸಿಂಪಡಿಸಿ ಅವರು ಕೊಟ್ಟ ಪಾದರಕ್ಷೆಗಳನ್ನು ಮಹಾಪ್ರಸಾದವೆಂದು ತಿಳಿದ ರಾಮಬಾಣದ ಚಿಕಿತ್ಸೆ ಅಂತೇಳಿ ಭಾವಿಸಿ ತನ್ನ ಪತಿಯ ತಲೆದಿಂಬಿಗಿಟ್ಟು ಮಹಾಸ್ವಾಮಿಗಳನ್ನು ಮನದಲ್ಲಿಯೇ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿ ತನ್ನ ಪತಿಯ ಸನ್ನಿಧಿಯೊಳಗನ ಬೆಳಗಹರಿವರೆಗೂ ಅಲ್ಲೇ ಆಕೆ ಆ ಮಡಿವಾಳಜ್ಜನನ್ನು ನೆನೆಸ್ತಾ ನಾಮಸ್ಮರಣೆಯನ್ನು ಮಾಡ್ತಾ ಕುಂಡಿರ್ತಾಳೆ. ಆಶ್ಚರ್ಯ ಸಂಗತಿ ಏನಪ್ಪ ಅಂತಂದ್ರೆ, ಹಿಂದಿನ ದಿನ ಮೂಕಾಗಿ ಒಳಗೊಳಗ ನರಳುತ್ತಾ ಒಳಲ್ತಾ ಹೊರಗಿದ ಗಂಗಪ್ಪ ಬೆಳಗಿನ ಸಮಯಕ್ಕೆ ಬಾಯಿ ಬಂದ ಸ್ಪಷ್ಟವಾಗಿ ಮಾತಾಡಕತ್ತನ. ಅಲ್ಲದ ಅವರ ಮನೆಯೊಳಗಿದ್ದಂಥ ಪಿಶಾಚಿ ಬಾಧೆಯೂ ಕೂಡ ಪರಿಹಾರ ಆಗಿ ಹೊಕ್ಕತಿ. ಆ ನಂತರವಾಗಿ ಈ ಸನ್ನಿವೇಶದಿಂದ ಸಾಕಷ್ಟು ಬುದ್ಧಿ ಕಲಿತು ಗಂಗಪ್ಪ ಬೆಳಗಾಗೆದ್ದು ಸ್ನಾನ ಮಾಡಿ ಪಂಚಾಮೃತದ ಅಡಿಗೆಯನ್ನು ಮಾಡಿಸಿ ನೂತನ ಶ್ರೇಷ್ಠ ಪಾದರಕ್ಷೆಗಳನ್ನು ಮಡಿ ವಸ್ತ್ರದಲ್ಲಿ ಇರಿಸಿಕೊಂಡ ಸಕಲ ಪೂಜಾ ಸಾಹಿತ್ಯ ಸಹಿತವಾಗಿ ಸ್ವಾಮಿಗಳ ಮಠಕ್ಕೆ ಬಂದ ಎಲ್ಲವನ್ನ ಶ್ರೀ ಸ್ವಾಮಿಗಳ ಪಾದ ಸನ್ನಿಧಿಯಲ್ಲಿರಿಸಿ ಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆವಾಗ ಸ್ವಾಮಿಗಳು ಆ ಶಿಷ್ಯರನ್ನು ಕರೆದು ಗಂಗಪ್ಪನು ಭಕ್ತಿಪೂರ್ವಕವಾಗಿ ಸಮರ್ಪಿಸಿದಂಥ ನೈವೇದ್ಯವನ್ನು ಮತ್ತಿತರೆ ಸಾಮಗ್ರಿಗಳನ್ನು ತೆಗೆದುಕೊಳ್ಳಲು ತಿಳಿಸ್ತಾರೆ. ಆ ಒಂದು ನೂತನ ಪಾದರಕ್ಷೆಗಳನ್ನು ಮಾತ್ರ ಸ್ವಾಮಿಗಳ ಮುಂದಿರಿಸಿ ಸ್ವಹಸ್ತದಿಂದಲೇ ಅವರ ಪಾದಗಳನ್ನೆತ್ತಿ ಅವರ ಪಾದಗಳಿಂದ ಆ ಪಾದರಕ್ಷೆಗಳನ್ನು ಮೆಟ್ಟಿಸಿ ಎಲ್ಲಿಲ್ಲದಂಥ ಭಕ್ತಿಯಿಂದ ಹೃದಯ ತುಂಬಿ ಅವರ ಪಾದಗಳಿಗೆ ಹಣೆ ಹಚ್ತಾನ. ಅಲ್ಲದ ಆ ಒಂದು ಪುನರ್ಜಾತನಾಗಿರ್ತಕ್ಕಂಥ ಆ ಗಂಗಪ್ಪನನ್ನು ಮಡಿವಾಳ ಶಿವಯೋಗಿಗಳು ವಾತ್ಸಲ್ಯಪೂರ್ವಕವಾಗಿ ಆಶೀರ್ವದಿಸಿ ಮೋಹಗಳನ್ನು ಮೆಟ್ಟಿ ಆಮಿಷಗಳನ್ನು ಕೊಟ್ಟು ಸನ್ಮಾರ್ಗಿಯಾಗೆಂದು ಬೋಧಿಸಿ ಆತನನ್ನು ಮನೆಗೆ ಕಳುಹಿಸ್ತಾರೆ. ಹಂಗೆ ನಾವು ಕೂಡ ನಾವು ದುಡಿದು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನಾದರೂ ದಾನ ಧರ್ಮಾದಿಗಳನ್ನು ಮಾಡಬೇಕು. ಹಂಗೆ ದೀನದಲಿತರಿಗೆ ಸಹಾಯವನ್ನು ಸಲ್ಲಿಸಬೇಕು. ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ಅಲ್ಲಿ ನಮ್ಮಿಂದಾದಂಥ ಒಂದು ಅಳಿಲು ಸೇವೆಯನ್ನು ತನುಮನಗಳಿಂದ ಅರ್ಪಿಸಬೇಕು ಅಂತಕ್ಕಂಥದ್ದು ಈ ಒಂದು ಘಟನೆಯಿಂದ ನಮಗೆ ನಿಮಗೆ ಎಲ್ಲರಿಗೂ ತಿಳಿದು ಬರ್ತೈತಿ. ಅದರಂತ ನಾವು ನೀವು ನಡ್ಕೊಂಡು ಪುನೀತರಾಗೋಣ ಅಂತೇಳಿ ತಿಳ್ಕೊಂಡು ಹೇಳ್ತಾ ಆ ಸದ್ಗುರು ಮಡಿವಾಳ ಶಿವಯೋಗಿಗಳ ಕರ್ತೃಗದ್ದಿಗೆಗೆ ಹಣೆ ಹಚ್ಚಿ ನಮಸ್ಕರಿಸುತ್ತಾ ಇವತ್ತಿನ ಈ ಒಂದು ಚರಿತ್ರೆಯ ಪಠಣವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.